ಅಂತಹ ಒಂದು ಶಾಲೆಯನ್ನ ಇವತ್ತು ನಿರ್ಮಾಣ ಇಲ್ಲಿ ಮಾಡಿರುವಂತಹ ಅವರು. ಏಕೆಂತಂದ್ರೆ ನಮ್ಮ ದೇಶದ ಭವಿಷ್ಯ ನಿರ್ಮಾಣ ಆಗುವಂತಹದ್ದು ಇಲ್ಲಪ್ಪ ಅಂದ್ರೆ ಅದು ಶಾಲೆಗಳಲ್ಲಿ ಎನ್ನುವಂತಹ ಮಾತಿದೆ. ನಾವು ಎಂತಹ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತೀವೋ ಅಂತ ದೇಶ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದಕ್ಕಾಗಿ ನಮ್ಮ ಹಿರಿಯರು ಬಹಳ ಹಿಂದಿನಿಂದಲೂ ಕೂಡ ಜ್ಞಾನಕ್ಕೆ ಬಹಳ ಒತ್ತನ್ನು ಕೊಟ್ಕೊಂಡು ಬಂದಿರುವಂತಹ ಅವರು. ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಿಹ ವಿದ್ಯತೆ ಎನ್ನುವ ಮಾತಿದೆ. ಈ ಜಗತ್ತಿನಲ್ಲಿ ಯಾವುದಕ್ಕೆ ಯಾವುದಕ್ಕೆ ಬೆಲೆ ಇದೆ ಅಂತಂದ್ರೆ ಅದು ಜ್ಞಾನಕ್ಕೆ ಬೆಲೆ ಇರುವಂತಹದ್ದು. ಅಲ್ಲಮ ಪ್ರಭುಗಳು ಆ ಮಾತನ್ನ ಬಹಳ ಒತ್ತು ಕೊಟ್ಟು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಃಪದವಿಯ ರತ್ನವನ್ನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟು ಸಿರಿವಂತನಿಲ್ಲ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಆದ್ರಿಂದ ಅಂತಹ ಜ್ಞಾನ ಮಂಟಪವನ್ನ.